ಯಾರು ಕೇಳೋರಿಲ್ಲ ಗ್ರಾಮ ವಿದ್ಯುತ್ ಪ್ರತಿನಿಧಿಗಳ ಕಷ್ಟ. ಸರ್ಕಾರದ ಯಾವುದೇ ಸೌಲಭ್ಯ ಇವರಿಗೆ ತಲುಪ್ತಾ ಇಲ್ಲ ಎನ್ನುವಂಥ ಆರೋಪ ಕೇಳಿಬಂದಿದೆ. ಇಲಾಖೆಯ 5 ಕಂಪನಿಯಲ್ಲಿ ವಿದ್ಯುತ್ ಪ್ರತಿನಿಧಿಗಳು ಕೆಲಸವನ್ನ ಮಾಡ್ತಾ ಇದ್ದಾರೆ. ಮನೆಗಳ ಸಮೀಕ್ಷೆಗೆ ನೀಡಬೇಕಾಗಿದ್ದಂಥ ಹಣ ಇನ್ನೂ ಬಿಡುಗಡೆಯಾಗಿಲ್ಲ. ಸರ್ಕಾರದ ವಿರುದ್ಧ ಗ್ರಾಮ ವಿದ್ಯುತ್ ಪ್ರತಿನಿಧಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇಂಧನ ಇಲಾಖೆ ಬೇಗ ಎಚ್ಚೆತ್ತುಕೊಳ್ಳುವಂತೆ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಇಂಧನ ಇಲಾಖೆಯ 5 ಕಂಪನಿಗಳಲ್ಲಿ ದುಡಿತಾ ಇರುವಂತಹ ಗ್ರಾಮ ವಿದ್ಯುತ್ ಪ್ರತಿನಿಧಿಗಳ ಆಕ್ರೋಶ ಇದು. ಇಂಧನ ಇಲಾಖೆ ಸರ್ಕಾರದಿಂದ ಯಾವುದೇ ಸೌಲಭ್ಯವನ್ನ ದೊರಕಿಸಿಕೊಡ್ತಾ ಇಲ್ಲ ಎನ್ನುವಂಥ ಆರೋಪವನ್ನ ಇವ್ರು ಮಾಡ್ತಾ ಇದ್ದಾರೆ. ಸದ್ಯ ಸರ್ಕಾರ ಮನೆಗಳ ಸಮೀಕ್ಷೆಗೆ 1,000, ಮೊಬೈಲ್ ಡೇಟಾಗೆ 500 ರೂಪಾಯಿ ಸೇರಿದಂತೆ ಒಟ್ಟು 1,500 ರೂಪಾಯಿಯನ್ನು ಕೊಡ್ತೀವಿ ಅಂತ ಹೇಳಿದೆ. ಆದರೆ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ರಾಜ್ಯದ 5 ಕಂಪನಿಯಲ್ಲಿ 80% ಕೆಲಸ ಮಾಡ್ತಾ ಇರುವಂಥ ಗ್ರಾಮ ವಿದ್ಯುತ್ ಪ್ರತಿನಿಧಿಗಳು 23 ವರ್ಷ ದುಡಿತಾ ಇರುವಂಥ ಇವರಿಗೆ ಸರ್ಕಾರದ ಯಾವ ಭಾಗ್ಯವೂ ಕೂಡ ಇನ್ನೂ ಸಿಕ್ಕಿಲ್ಲ. ಬರೀ ಹೇಳಿಕೆಯಲ್ಲಷ್ಟೇ ಸೀಮಿತ ಆಗಿದೆ ಸೌಲಭ್ಯಗಳು. ಇವರ ಜೊತೆಯಲ್ಲೇ ಕೆಲಸ ಮಾಡುವವರಿಗೆ ಬೇರೆ ರೀತಿಯಾದಂಥ ಸಂಬಳವನ್ನು ಕೊಡಲಾಗ್ತಾ ಇದೆ.
ಸರ್ಕಾರ ಹೋದ ತಿಂಗಳು ಈ ತಿಂಗಳಿಂದ ಪ್ರೋಬೋ ರೀಡಿಂಗ್ ಮಾಡಿದ್ದಾರೆ. ಸೊ ಪ್ರೋಬೋ ರೀಡಿಂಗ್ ಮಾಡೋದ್ರಿಂದ ನಮಗೆ ತುಂಬ ಕಷ್ಟ ಆಗ್ತದೆ. ಕೆಲವು ಮೀಟ್ರು ಮೇಲಿದ್ದಾವೆ, ಕೆಲವು ಮೀಟ್ರು ಒಳಗಡೆ ಇದ್ದಾವೆ, ಕೆಲವು ಮೀಟ್ರು ಬಾತ್ರೂಮ್ ಒಳಗಿದ್ದಾವೆ. ಸೊ ಆ ಮೀಟ್ರುಗಳನ್ನು ಈಚೆಗೆ ಹಾಕ್ತಲೇ ನಮಗೆ ಏನು ಕೈಗೆಟಕ್ದಂಗೆ ಮೀಟ್ರ್ ಹಾಕ್ತಲೇ ಏಕಾಏಕಿ ಸರ್ಕಾರ ಹೋದ ತಿಂಗಳಿಂದ ನಮ್ಮ ಇಲಾಖೆ ಉನ್ನತಾಧಿಕಾರಿಗಳು ಹೋದ ತಿಂಗಳಿಂದ ಈ ತಿಂಗಳವರೆಗೂ ಪ್ರೋಬೋ ರೀಡಿಂಗ್ ಮಾಡಿದ್ದಾರೆ. ಪ್ರೋಬೋ ರೀಡಿಂಗ್ ಮಾಡೋದ್ರಿಂದ ತುಂಬ ಸಮಸ್ಯೆ ಆಗ್ತಾ ಇದೆ. ಸೊ ಅದರಲ್ಲಿ MD ಕರೆಕ್ಟಾಗಿ ತಗೊಳ್ತಾ ಇಲ್ಲ, MD ಜಾಸ್ತಿ ತಗೊಳ್ತಾ ಇದೆ. ಜೊತೆಗೆ ಈಗ ಒಂದೊಂದು ಮನೆಗೆ ಕನಿಷ್ಠ ಅಂದ್ರು 10 ರೂಪಾಯಿ 20 ರೂಪಾಯಿ ಜಾಸ್ತಿ ಬರ್ತಾ ಇದೆ. ಸೊ ಜಾಸ್ತಿ ಬರೋದಕ್ಕೋಸ್ಕರನು ಇವರು MD ಜಾಸ್ತಿ ತಗೊಳ್ತದೆ. MD ಜಾಸ್ತಿ ತಗೊಳ್ಳೋದಂದ್ರೆ ಕಿಲೋವ್ಯಾಟ್ ಜಾಸ್ತಿ ಅಂತ ಬರ್ತಾ ಇದೆ. ಸೊ ಅದ್ರ ಜೊತೆಗೆ ನಮ್ಗೆ ಹೋದ ತಿಂಗಳಿಂದ ನಮ್ಗೆ ಈ ಸ್ಟಿಕ್ಕರ್ ಹೊಡೆಯಕ್ಕೆ ಹೇಳಿದ್ರು. ಈ ತರ ಸ್ಟಿಕ್ಕರ್ ಮನೆ ಮನೆಗೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಬೆಂಗಳೂರು ಇವರ ವತಿಯಿಂದ ನಮ್ಗೆ ಆದೇಶ ಕೊಟ್ಟಿದ್ರು ಸ್ಟಿಕ್ಕರ್ ಹೊಡೆಯಿರಿ ಅಂತ. ಸೊ ಹೋದ ತಿಂಗಳು ಎಲ್ಲ ಸ್ಟಿಕ್ಕರ್ ಹೊಡೆದಿದ್ದೀವಿ. ಸ್ಟಿಕ್ಕರ್ ಹೊಡೆದ್ರು ಸಹ ನಮಗೆ 1000 ಮೊಬೈಲ್ಗೆ ಅಂತ ಕೊಟ್ಟಿದ್ರು, 1000 ಡೆಲ್ಟಾಗೆ ಅಂತ ಕೊಟ್ಟಿದ್ರು, 500 ರೂಪಾಯಿ. 1000 ಮೊಬೈಲ್ಗೆ, 500 ರೂಪಾಯಿ ಡೆಲ್ಟಾಗೆ ಅಂತ ಹೇಳ್ಬಿಟ್ಟು ಸರ್ಕಾರ ಏನ್ ಮಾಡಿದ್ದಾರೆ, ಸ್ಟಿಕ್ಕರ್ ಹೊಡೆಯೋಕೆ 1000 ಆದೇಶ ಮಾಡಿದ್ರು. ಸೊ 1000 ಪ್ಲಸ್ 500 ರೂಪಾಯಿ. ಈಗ ಸರ್ಕಾರ ಹೋದ ತಿಂಗಳು ಈ ತಿಂಗಳಿಂದ ಪ್ರೋಬೋ ರೀಡಿಂಗ್ ಮಾಡಿದ್ದಾರೆ. ಸೊ ಪ್ರೋಬೋ ರೀಡಿಂಗ್ ಮಾಡೋದ್ರಿಂದ ನಮಗೆ ತುಂಬಾ ಕಷ್ಟ ಆಗ್ತದೆ. ಕೆಲವು ಮೀಟ್ರು ಮೇಲಿದ್ದಾವೆ, ಕೆಲವು ಮೀಟ್ರು ಒಳಗಡೆ ಇದ್ದಾವೆ, ಕೆಲವು ಮೀಟ್ರು ಬಾತ್ರೂಮ್ ಒಳಗಿದ್ದಾವೆ. ಸೊ ಆ ಮೀಟ್ರುಗಳನ್ನು ಈಚೆಗೆ ಹಾಕ್ತಲೇ ನಮಗೆ ಏನು ಕೈಗೆಟಕ್ದಂಗೆ ಮೀಟ್ರ್ ಹಾಕ್ತಲೇ ಏಕಾಏಕಿ ಸರ್ಕಾರ ಹೋದ ತಿಂಗಳಿಂದ ನಮ್ಮ ಇಲಾಖೆ ಉನ್ನತಾಧಿಕಾರಿಗಳು ಹೋದ ತಿಂಗಳಿಂದ ಈ ತಿಂಗಳವರೆಗೂ ಪ್ರೋಬೋ ರೀಡಿಂಗ್ ಮಾಡಿದ್ದಾರೆ. ಪ್ರೋಬೋ ರೀಡಿಂಗ್ ಮಾಡೋದ್ರಿಂದ ತುಂಬಾ ಸಮಸ್ಯೆ ಆಗ್ತಾ ಇದೆ. ಸೊ ಅದರಲ್ಲಿ MD ಕರೆಕ್ಟಾಗಿ ತಗೊಳ್ತಾ ಇಲ್ಲ, MD ಜಾಸ್ತಿ ತಗೊಳ್ತಾ ಇದೆ. ಜೊತೆ.